ನೋಡಿ ವೀಕ್ಷಕರೇ, ಈಗ ನಮ್ಮ ಜೊತೆ ವೈಶಾಲಿ ಎಂ ಬರ್ಬರಿ ಅವರು ನಮ್ಮ ಜೊತೆ ಅಡುಗೆ ಕಾರ್ಯಕ್ರಮದಲ್ಲಿದ್ದಾರೆ. ಇವರಿಗೆ ಹವ್ಯಾಸ ಏನಂದರೆ ಮೆಹಂದಿ ಹಾಕೋದು ಮತ್ತು ಸೀರೆ ವರ್ಕ್ ಮಾಡೋದು, ವಿಶೇಷವಾಗಿ ಹಾಡೋದಂದರೆ ಇವರಿಗೆ ವಿಶೇಷ. ಮತ್ತು ಇನ್ನೊಂದು, ಇವರು ಮಹಿಳೆಯರಾಗಿ ಈಗ ಜೆಂಟ್ಸೇ ಡ್ರೈವಿಂಗ್ ಮಾಡೋಕ್ಕೆ ಹೆದರ್ತಾ ಇದ್ದಾರೆ. ಅದರಲ್ಲೂ ಇವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಒಂದು ಹೆಮ್ಮೆಯ ವಿಷಯ. ಇವರೀಗ ನಮ್ಮ ಅಡುಗೆ ಕಾರ್ಯಕ್ರಮದಲ್ಲಿ ಕಲ್ಮಿ ವಡೆ ಅಂತ ಒಂದು ಪದಾರ್ಥನ ಮಾಡ್ತಾ ಇದ್ದಾರೆ. ಬನ್ನಿ, ಅವರು ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ನಾವು ತೋರಿಸ್ತೀವಿ. ಓಕೆ ಮೇಡಮ್, ನಮಸ್ತೆ ಮೇಡಮ್.
ನಮಸ್ಕಾರ, ನನ್ನ ಹೆಸರು ವೈಶಾಲಿ ಬರ್ಬರಿ ಅಂಥೇಳಿ.
ಸ್ಟಾರ್ಟ್ ಮಾಡಿ
ನಾನು ಮಾಡುತ್ತಿರುವ ಕಲ್ಮಿ ವಡೆ ಅಂಥೇಳಿ. ಅದಕ್ಕೆ ಬೇಕಾಗುವಂಥ ಪದಾರ್ಥಗಳು: ಒಂದು ಹೆಸರುಬೇಳೆ ನೆನೆಸಿದ್ದು, ಆಮೇಲೆ ಅಚ್ಚ ಖಾರದ ಪುಡಿ, ಆಮೇಲೆ ಹವೀಜ್ ಕೊತ್ತಂಬರಿ ಕಾಳು, ಆಮೇಲೆ ಚಾಟ್ ಮಸಾಲ, ಹಸಿ ಮೆಣಸಿನ್ಕಾಯಿ, ಸಿಹಿ ಚಟ್ನಿ ಅಂದರೆ ಖಜೂರು ಮತ್ತು ಹುಂಚಿ ಸೇರಿಸಿ ಮಾಡಿದ್ದು, ಆಮೇಲೆ ಇದು ಮೊಸರು, ಇದಕ್ಕೆ ಸ್ವಲ್ಪ ನಾನು ಸಕ್ಕರೆಯನ್ನು ಹಾಕಿದ್ದೀನಿ. ಆಮೇಲೆ ಸಣ್ಣ ಸಣ್ಣದಿರೋ ಹಾಗೆ ಶೇವು, ಆಮೇಲೆ ಕೊತ್ತಂಬರಿ, ಇಷ್ಟನ್ನು ನಾನು ಇದಕ್ಕೆ ಬಳಸ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಮೊದಲಿಗೆ ನಾವು ಇದನ್ನು ಗ್ರೈಂಡರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಹೆಸರುಬೇಳೆ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಬೀಜ, ಆಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸಿಗೆ ಹಾಕ್ತಾ ಇದ್ದೀನಿ.
ಮೇಡಮ್. ಈಗ ನೀವು ಮೆಹಂದಿ ಹಾಕ್ತಿದ್ರಲ್ಲ, ಮದುವೆ ಸಮಾರಂಭಕ್ಕಾಗಲಿ ಎಲ್ಲ ಥರ ಸಮಾರಂಭಕ್ಕೆ ಹಾಕ್ತಾರಾ ಅಥವಾ ವೈಯಕ್ತಿಕ ಅಷ್ಟೇ?
ಹಾಂ ಸರ್. ಸರ್, ಮುಂಚೆ ಎಲ್ಲ ಮಾಡ್ತಿದ್ದೆ ಸರ್, ಮೆಹಂದಿ ಪ್ರೋಗ್ರಾಮ್ಗೆಲ್ಲ ಆರ್ಡರ್ ತೊಗೋತಾ ಇದ್ದೆ.
ಹಾಂ,
ಸ್ವಲ್ಪ ಅದಕ್ಕೆ ತುಂಬ ಟೈಮ್ ಬೇಕಾಗ್ತದಲ್ಲ, ಅದಕ್ಕೆ ಬ್ಯಾಕ್ ಪೇನ್ ಬರ್ಲಿಕ್ಕತ್ತದ.
ಓಕೆ
ಹೀಗಾಗಿ ಡ್ರಾಪ್ ಮಾಡಿ ನಾನು ನಾನೇ ನನ್ನ ಕೈ ಮೇಲೆ ಹಾಕೋತಾ ಇರೋದು ಸರ್.
ಓಕೆ.
ಇದು ಗ್ರೈಂಡರ್ ಇಲ್ಲ, ಇದು ಹೆಸರುಬೇಳೆ ಗ್ರೈಂಡರ್ ಮಾಡ್ಕೋತಾ ಇದ್ದೀನಿ ವಡೆ ಮಾಡಲಿಕ್ಕೆ.
ಈಗ ನೀವು ಇದ್ರ ನೋಡಿ ಚಟ್ನಿ ಮಾಡ್ತಾ ಇದ್ರಿ, ಹೆಸರು ಮಾಡ್ತಾ ಇದ್ರಿ. ಓಕೆ. ಒಂದು ನೋಡಿ ವೀಕ್ಷಕರು, ಈಗ ಹೆಸರು ಬೇಳೆಯನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದಾರೆ.
ಇದು ಈಗ ವಡೆ ಮಾಡಲಿಕ್ಕೆ ರೆಡಿಯಾಗಿದೆ. ನಾನು ಇದನ್ನು ಒಂದು ಬೌಲಲ್ಲಿ ಹಾಕ್ತಾ ಇದ್ದೀನಿ.
ಮೇಡಮ್, ಈಗ ಸೀರೆ ವರ್ಕ್ ಅಂತ ಮಾಡ್ತಾ ಇದ್ದೀರಲ್ಲ, ಅದು ಯಾವ ಟೈಪ್ ಸೀರೆ ವರ್ಕ್?
ಹಾಂ ಸರ್, ಅದು ಜರ್ದೋಸಿ ವರ್ಕ್ ಅಂತ ಬರುತ್ತೆ ಸರ್. ಕುಂದನೆಲ್ಲ ನಾನು ಹಾಕ್ತೀನಿ, ಅದಕ್ಕೆ ಕಾ ಕೈಯಿಂದ ಸ್ಟಿಚ್ ಮಾಡ್ತೀನಿ ಸರ್.
ಸ್ಟಿಚ್ ಮಾಡ್ತಿದ್ದೀರಿ.
ಹೌದು.
ಓಕೆ
ಸೊ ಈ ಥರ ಅದು ವೇಸ್ಟ್ ಆಗುತ್ತೆ. ಇದನ್ನು ನಾನು ಎಣ್ಣೆಯಲ್ಲಿ ಕರಿತೀನಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಥರ ವಡೆ ಅಂತ ಹಾಕಬೇಕು ಕೈಯಲ್ಲಿ. ಎಣ್ಣೆ ಕಾಯ್ಲಿಕ್ಕಿಟ್ಟಿದೆ, ಆಲ್ರೆಡಿ ಕಾದಿದೆ. ಈಗ ಅದರಲ್ಲಿ ನಾನು ಬಿಡ್ತೀನಿ ವಡೆ.
ಈಗ ಇದನ್ನ ಎಣ್ಣೆ ಮೇಡಮ್ ಈಗ ಜಾಸ್ತಿ ಗರಂ ಮಾಡ್ಬೇಕಾ ಅಥವಾ ಮೀಡಿಯಮ್?
ಸ ಗರ್ಮ್ ಮಾಡಬೇಕು ಸರ್.
ಜಾಸ್ತಿ
ಮತ್ತು ಇದು ನಂದು ಒಂದು ಸಾರಿ ಕರಿದು ತೆಗೆದು ಆಮೇಲೆ ಇನ್ನೊಂದು ಸಾರಿ ಡೀಪ್ ಫ್ರೈ ಮಾಡಬೇಕು.
ಡೀಪ್ ಫ್ರೈ ಮಾಡಿ.
ಹ್ಞೂ,
ಓಕೆ. ಈಗ ಹಾಫ್ ಫ್ರೈ ಮಾಡಿ ತಗೊಂಡು ಇದು ಓಕೆ
ಹಾಫ್ ಫ್ರೈ ಮಾಡಿ ತೆಗೆದು ಮತ್ತೆ ಅದನ್ನು ತೆಗೆದು ಸ್ವಲ್ಪ ಆರಿದ ತಕ್ಷಣ ಉದ್ದಾಗಿ ಕಟ್ ಮಾಡಿಕೊಂಡು ಮತ್ತೆ ಡೀಪ್ ಫ್ರೈ ಮಾಡಬೇಕು.
ಓಕೆ ಓಕೆ
ಇದು ನಾವು ಎರಡು ದಿವಸ ಮುಂಚೆನೂ ಮಾಡಿಟ್ಕೋಬೋದು, ಏನೂ ಆಗಲ್ಲ ರೀ, ಏನೂ ಬರಲ್ಲ ರೀ.
ಓಕೆ. ಅದೇನು ಸ್ಮೆಲ್ ಅದು ಏನು ಬರಲ್ಲ.
ಅಂದರೆ ಡೀಪ್ ಫ್ರೈ ಮಾಡೋದ್ರಿಂದ ಎರಡು ದಿವಸ ಮಾಡಿದ್ರೆ ಏನು.
ಈ ಮಕ್ಕಳಿಗೆ ಹೆಲ್ತಿ ಫುಡ್ ಅಂತ
ಹಾಂ, ಹೆಲ್ದಿ ಫುಡ್ಡು ಇದು. ಹೆಸರುಬೇಳೆ ಅಂತೂ ಯಾವುದು ಆ್ಯಸಿಡಿಟಿ ಇಲ್ಲ, ಏನೂ ಆಗಲ್ಲ.
ಆಗಲ್ಲ. ಓಕೆ. ಈಗ ಡ್ರೈವಿಂಗ್ ನೀವು ಮಾಡ್ತಾ ಇದ್ದೀರಲ್ಲ ಮೇಡಮ್, ಈಗ ಮನೇಲಿ ಹಸ್ಬೆಂಡ್ ಕಲಿಸಿದ್ದ?
ಹ್ಞೂ ಸರ್, ಹಸ್ಬೆಂಡ್ ಕಲಿಸಿ. ಹಾಂ
ಹಸ್ಬೆಂಡೇ ಕಲಿಸಿದ್ದ. ಓಕೆ. ಈಗ ಡ್ರೈವಿಂಗ್ ಮಾಡ್ತಾ ಮಾಡುವಾಗ
ಡ್ರೈವ್ ಕಾರು ಡ್ರೈವ್ ಮಾಡ್ತೀನಿ ಸರ್, ಬೈಕ್ ಡ್ರೈವ್ ಮಾಡ್ತೀನಿ, ಸ್ಕೂಟಿ ಎಲ್ಲ ಮಾಡ್ತೀನಿ ಸರ್.
ಬೈಕ್. ಓಕೆ ಓಕೆ. ಈಗ ನೋಡಿ, ಜನ
ಕಾಲೇಜ್ ಟೈಮಲ್ಲಿ ಎಲ್ಲ ಮಾಡ್ತಿದ್ದೆ ಬೈಕು, ಬಟ್ ಈಗ ಇದು ಆ್ಯಕ್ಟಿವ್ ಎಲ್ಲ ಯಾವುದು
ಕಾರ್ ಡ್ರೈವಿಂಗ್ ಮಾಡುವಾಗ ಏನು ಹೆದರಿಕೆ ಅದು ಏನು?
ಏನೂ ಇಲ್ಲ ಸರ್. ನಾನು ಬಾ ತುಂಬ ಇಪ್ಪತ್ತು ವರ್ಷದಿಂದ ಕಾರ್ ಡ್ರೈವ್ ಮಾಡ್ತೀನಿ.
ಈಗ ಜನ ಹೆದರ್ತಾರಲ್ಲ ಡ್ರೈವಿಂಗ್ ಮಾಡಲಿಕ್ಕೆ ಹೆಣ್ಮಕ್ಳು.
ಇಲ್ಲ, ನನ್ನ ಜೊತೆ ಕಾಂಪಿಟೇಷನ್ ಬಂದ್ರಂತೂ ತುಂಬ ಖುಷಿ ರೀ ಸರ್. ಈಗ ಇದು ಸ್ವಲ್ಪ ಕಂದು ಬಣ್ಣ ಬರ್ತಾಯಿದೆ, ಇನ್ನೊಂದು ಸ್ವಲ್ಪ ಆಗಬೇಕು.
ಓಕೆ. ಈಗ ಹಾಡುಗಾರಿಕೆ ನೀವು ಮಾಡ್ತಿರಲ್ಲ ಮೇಡಮ್, ಹಾಡುಗಾರಿಕೆ ಎಲ್ಲ ಥರ ಜಾನಪದ ಎಲ್ಲ ಎಲ್ಲ ಥರ ಹಾಡುಗಾರಿಕೆ ಮಾಡ್ತಿದ್ದಾರೆ.
ಹಾಂ ಹಾಂ, ಎಲ್ಲ ಹಾಕ್ತಾರೆ. ಫಿಲ್ಮ್ ಸಾಂಗು ನಾವು ಕರೋಕೆ ಅವೇ ಸರ್,
ಹಾಡೋದಂದ್ರೆ ಒಂದು ನಿಮ್ಗೆ ಒಂದು ಹವ್ಯಾಸ. ಓ
ಫಿಲ್ಮ್ ಸಾಂಗು ನಾವು ಕರೋಕೆ ಮೇಲೆ ಹಾಡ್ತೇವೆ ಸರ್. ಈ ಥರ ಕಂದು ಬಂದು ಬಂದಮೇಲೆ ತೆಗಿ ಇದು ಮಾಡಿಟ್ಟಿದ್ದಾಗ ಆಗ್ತದೆ.
ಓಕೆ
ಈಗ ಸ್ವಲ್ಪ ತಣ್ಣಗಾದ್ಮೇಲೆ, ತಣ್ಣಗಾಗಿದೆ ರೀ ಈಗ.
ಓಕೆ.
ಸೊ ಅದನ್ನು ನಾವು ಈ ಥರ ಕಟ್ ಮಾಡ್ಕೊಳ್ಳೋದು.
ಈ ಥರ ಒಂದರಲ್ಲಿ ಎರಡು ಪೀಸ್ ಮಾಡ್ಕೋಬೇಕು, ಮೂರು ಪೀಸ್ ಮಾಡ್ಕೋ.
ಒಂದರಲ್ಲಿ ಎರಡು ಅಥವಾ ಮೂರು ಆಗುತ್ತೆ ಸರ್, ನಾವು ಎಷ್ಟು ಮಾಡ್ತೀವಿ ಅಷ್ಟೇ. ಮತ್ತು ಯಾವ ಶೇಪಲ್ಲಿ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು.
ಓಕೆ. ಹ್ಞೂ
ಈ ಥರ ನಾನು ಉದ್ದುದ್ದಾಗಿ ಮಾಡಿದ್ದೀನಿ. ಇದನ್ನು ಮತ್ತೆ ಡೀಪ್ ಫ್ರೈ ಆಗಿ ಮಾಡಬೇಕು.
ಡೀಪ್ ಫ್ರೈ ಮಾಡ್ಕೋಬೇಕು. ಓಕೆ. ಅಂದರೆ ಈಗ ನೀವು ಯಜಮಾನ್ರು ಜಾಬ್ದಲ್ಲಿ ಇರ್ತಾರೆ, ನೀವು ಒಂದೇನೋ ವರ್ಕ್ ಮಾಡ್ತಾ ಇದ್ದೀರಾ, ಅವಾಗ ಮಕ್ಕಳಿಗೆ ಫಾಸ್ಟ್ ಅಂದ್ರೆ ಆಗುವಂಥ ಒಂದು ತಿಂಡಿ ಇದು.
ಹಾಂ ಹಾಂ, ಇದು ಫಾಸ್ಟ್ ತಿಂತೀವಿ.
ಫಾಸ್ಟ್ ಮಾಡಿಕೊಟ್ಟು ಮಕ್ಕಳಿಗೆ ಮಾಡಿಕೊಟ್ಟು ನೀವು ಅವ್ರನ್ನ ಸ್ಕೂಲ್ಗೆ ಹಚ್ಕೊಟ್ಟು ಯಜಮಾನ್ರು ಕೆಲಸಕ್ಕೆ ಹಚ್ಕೊಟ್ಟು ನೀವು ಆರಾಮ್ ಫ್ರೀಯಾಗಿ ನಿಮ್ಮ ವರ್ಕ್ ಮಾಡ್ಬೋದು,
ಹಾಂ, ಮಾಡ್ಬೋದು ಸರ್. ಇದು ಬೇಕಾದ್ರೆ ನಮಗೆ ಅಡ್ವಾನ್ಸಾಗಿ ಮಾಡಿಕೊಂಡು ಈವ್ನಿಂಗ್ ನಾವು ಬೇಕಾಗೆ ನಾವು ಹಾಕೊಂಡು ತಿನ್ಬೋದು ಮಾಡ್ಬೋದು.
ಸ್ನ್ಯಾಕ್ಸ್ ರೈಟ್ ಮಾಡ್ಬೋದು. ಓಕೆ ಓಕೆ.
ಆಮೇಲೆ ನನ್ನ ಮಗ ಇದ್ದಾನೆ ರೀ ಸರ್, ಅವನು ವೆರೈಟಿ ಎಲ್ಲ ಫುಡ್ ಮಾಡ್ತಾನೆ, ಸ್ನ್ಯಾಕ್ಸ್ ಎಲ್ಲ ಮಾಡ್ತಾನೆ.
ಫುಡ್ ಮಾಡ್ತಾರೆ, ಸ್ನ್ಯಾಕ್ಸ್ ಐಟಮ್ ಮಾಡ್ತಾ ಇದ್ದಾರೆ.
ಮೊನ್ನೆ ಕ್ವಾರಂಟೈನಲ್ಲಿ ಎಲ್ಲ ಕಲ್ತಿದ್ದು.
ಈಗಿಂದ ಅವ್ರಿಗೂ ಟ್ರೈನಿಂಗ್ ಕೊಡ್ತಾ ಇದ್ದೀರಂತ
ಇಲ್ಲ, ಅವನು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದಾರೆ ಸರಿ.
ಮಾಡ್ತಾರೆ ಸ್ವತಃ ತಾವೇ.
ಹಾಂ, ತಾವೇ ಮಾಡಿದ್ರಿ.
ಓಕೆ
ಮೊನ್ನೆ ಚೀಸ್ ರೋಲು, ಆಮೇಲೆ ನನ್ನ ಮಗಳು ಫಿಂಗರ್ ಇದು ಬೇಬಿ ಕಾರ್ನ್ ಇದು ಮಾಡಿದ್ಲು ಮಂಚೂರಿಯನ್ನ.
ಓಕೆ. ಈಗ ಇದೊಂದು ಸ್ನ್ಯಾಕ್ಸ್ ಥರ ಐಟಮ್ ಐಟಮ್ ಮಾಡ್ತೀರಾ ಇಲ್ಲ ನಾರ್ತ್ ಇಂಡಿಯನ್ ಟೈಪು ಏನಾದರೂ ಡಿಶ್, ಬೈಗನ್ ಮಸಾಲ, ಮಿಕ್ಸ್ ಬಾಜಿ ಈ ಥರ ಏನು ಐಟಮ್ ಮಾಡ್ತಾ ಇದ್ದೀರಾ?
ಮಾಡ್ತೀನಿ ಸರ್, ಅದು ಎಲ್ಲ ಮಾಡ್ತೀನಿ ಸರ್, ಎಲ್ಲ ಥರ ಮಾಡ್ತೀನಿ sir.
ಎಲ್ಲ ಥರ ಐಟಮ್ ಮಾಡ್ತೀರಾ? Okay madam, next time ನಮ್ಗೆ ಯಾವ್ದಾದ್ರು ಒಂದು ಐಟಮ್ ಸ್ಪೆಷಲ್ ಮಾಡಿಕೊಡಿ ಮೇಡಮ್.
ಓಕೆ, ಆಯಿತು ಸರ್.
ಓಕೆ,
ಈ ಥರ ಕಂದು ಬಣ್ಣ ಬರಬೇಕು ಸರ್, ರೆಡಿ ಆಗ್ತಾಯಿದೆ ಒಂದು ಸ್ವಲ್ಪ.
ಈಗ ರೆಡಿ ಆಯ್ತಲ್ಲ ಮೇಡಮ್? ಓಕೆ. ಈಗ ಕೊರೋನಾ ಎಫೆಕ್ಟು ನಿಮ್ಮ ಬಿಸ್ನೆಸ್ಸು ಲಾಸ್ ಆಗಿದೆ ಮೇಡಮ್.
ಲಾಭ ತುಂಬಾ ಲಾಸ್ ಆಯಿತು ಸರ್.
ಓಕೆ,
ನಮ್ಮದು ಇಲೆಕ್ಟ್ರಿಕಲ್ ಶಾಪ್ ಇತ್ತು ಸರ್. ಹ್ಞೂ
ಎಲೆಕ್ಟ್ರಿಕಲ್ ಶಾಪ್
ಸರ್, ಇದಾಯ್ತು, ಈಗ ಫ್ರೈ ಆಯಿತು, ಬಂದ್ ಮಾಡ್ತೀನಿ
ಈಗ ರೆಡಿ ಆಯ್ತು. ಓಕೆ, ಓಕೆ, ಈಗ Food ready ಆಯ್ತು.
sir. sir ಫುಡ್ ರೆಡಿ ಆಯ್ತು ಸರ್. ಸರ್ವ್ ಮಾಡಲಿಕ್ಕೆ ರೆಡಿ ಮಾಡಿ ಸರ್. ಈ ಥರ ರೋಸ್ಟ್ ಆಗಿದ್ದಾವೆ ಇವು.
ಹ್ಞೂ, ಈಗ ಇದು ಇದ್ರ ಜೋಡಿ ಏನು ಚಟ್ನಿ ಆದರೂ ಏನು
ಇದಕ್ಕೆ ಚಟ್ನಿ ಇಲ್ಲ ಸರ್, ಇದೆಲ್ಲ ಇದೆಯಲ್ಲ ಮೊಸರು ಇದೆಯಲ್ಲ, ಇದನ್ನೆಲ್ಲ ನಾನು ಯೂಸ್ ಮಾಡ್ತಾಯಿದ್ದೀನಿ ಸರ್.
ಐಟಮ್ ಮೊಸರು ಹಾಂ ಯೂಸ್ ಮಾಡ್ತಾರೆ ಅದ್ರ ಮೇಲೆ.
ಮೊದಲಿಗೆ ನಾನು ಸ್ವೀಟ್ ಅಂದರೆ ಇದರಲ್ಲಿ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ಬೇಕಿದ್ರೆ.
ಓಕೆ, ಇದರಲ್ಲಿ ಸ್ವೀಟು ಸಕ್ಕರೆ ಮಿಕ್ಸ್ ಮಾಡ್ತಾರೆ ರುಚಿಗೆ ತಕ್ಕಷ್ಟೇ.
ಸಕ್ಕರೆ ಮಿಕ್ಸ್ ಮಾಡಿದ್ದೀನಿ, ಅದು ನಮಗೆ ರುಚಿಗೆ ತಕ್ಕಷ್ಟು ಬೇಕಷ್ಟೇ.
ಹಾಂ,
ಬ್ಯಾ ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ ಶುಗರ್ ಹಾಕಬೇಕು.
ಓಕೆ ಮೇಡಮ್.
ತಕ್ಷಣ ಇದು ಹುಂಚಿ ಹೋಳೆ ಸರ್, ಖಜೂರು ಮತ್ತು ಹುಂಚಿ ಮಿಕ್ಸ್ ಮಾಡಿ ಬೆಲ್ಲ ಹಾಕಿ ಮಾಡಿದ್ದೀನಿ. ಇದು ಚಾಟ್ ಮಸಾಲೆ,
ಚಾಟ್ ಮಸಾಲೆ
ಇದು ಹಚ್ಚಿದ ಖಾರ ಪುಡಿ.
ಖಾರ ಪುಡಿ. ಈಗ ನೀವು ಫಸ್ಟ್ ಅದನ್ನೆಲ್ಲ ಮಿಕ್ಸಿ ಒಳಗೆ ಹಾಕಿದಿರಲ್ಲ ಮೇಡಮ್, ಆ ಟೈಮಲ್ಲಿ ಇದನ್ನೆಲ್ಲ ಏನು ಖಾರ ಪುಡಿ ಆಗಲಿ ಹಿಂಗೆ ಹಿಂಗೆ ಏನು ಹಾಕಲ್ಲ, ಫ್ರೆಶ್ ಅಷ್ಟೇ ಹಸಿಮೆಣ್ಸಿನ್ಕಾಯಿ ಓಕೆ.
ಹಾಂ ಸರ್. ಇಲ್ಲ, ನಾನು ಹಸಿಮೆಣ್ಸಿನ್ಕಾಯಿ ಬೆರೆಸಿರ್ತೀನಲ್ಲ, ಹಾಂ ಬೇಯಿಸಿರ್ತೀನಿ, ಸೇವ್ ಹಾಕ್ತಾಯಿದ್ದೀನಿ. ಓಕೆ,
ಒಂಥರ ಸೇವ್ ಪುರಿ ಪಾನಿಪುರಿ ಮಾಡ್ತಾರಲ್ಲ ಆ ಟೈಪು ಎಲ್ಲ ಮೇಲ್ಗಡೆ ಹಾಕಿ ಕೊಡ್ತಾರೆ.
ಹಾಂ, ಮೇಲುಗಡೆ ಹಾಕಿ ಮಾಡುತ್ತೆ ಸರ್.
ಓಕೆ,
ಈಗ ಸವಿರುಚಿಯಾದ ಕಲ್ಮಿ ವಡೆ ನಿಮಗಾಗಿ ರೆಡಿಯಾಗಿದೆ.
ಟೇಸ್ಟ್ ಮಾಡಿ ಹೇಳಿ ಸರ್.
ನೋಡಿ ವೀಕ್ಷಕರೇ, ಈಗ ವೈಶಾಲಿ ಬರ್ಬರಿ ಅವರು ನಮ್ಮ ಜೊತೆ ಕಲ್ಮಿ ವಡೆ ಮಕ್ಕಳಿಗಾಗಿ ವಿಶೇಷ ಫುಡ್ ಇದು. ಇದು ಉದ್ದಿನಬೇಳೆ ಏನು ನೆನ್ಸ್ ನೆನೆಸ್ಕೊಂಡಿರ್ತಾರಲ್ಲ ವಿಶೇಷ, ಇದು ಯಾವುದೇ ಥರ ಕೊಲೆಸ್ಟ್ರಾಲ್ ಬರುವಂಥ ಫುಡ್ ಅಲ್ಲ ಇದು.
ಸರ್, ಇನ್ನೊಂದು ಸ್ವಲ್ಪ ವಿಶೇಷ
ಮಕ್ಕಳಿಗೆ ವಿಶೇಷವಾದ ಒಂದು ಸ್ನ್ಯಾಕ್ಸ್ ಅಂತ ನಾವು ಹೇಳ್ಬೋದು. ನೋಡಿ, ಈಗ ವೈಶಾಲಿ ಅವರು ಇದನ್ನು ರೆಡಿ ಮಾಡಿ ನಮ್ಮ ಸತ್ಯಂ ಟಿ ವಿ ಅವರಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನೋಡಿ ಯಾವ ಥರ ಟೇಸ್ಟ್ ರುಚಿಯಾಗಿದೆ ಇಲ್ವಾ ಅನ್ನೋದು ನಾವು ನಿಮ್ಗೆ ಹೇಳ್ತೀವಿ.
ಇನ್ನು ಇನ್ನೊಂದು ವಿಶೇಷ ಸರ್ ಇದರಲ್ಲಿ, ಇದು ಐಟಮ್ ನಿಮಗೆ ಬೇಕಂದರೆ ಹೊರಗಡೆ ಎಲ್ಲೂ ಸಿಗಲ್ಲ ರೀ, ಯಾವ ಹೋಟೆಲಲ್ಲೂ ಸಿಗಲ್ಲ.
ಹಾಂ ರೀ, ಓಕೆ ಓಕೆ. ನೋಡ್ರಿ, ಈಗ ವೈಶಾಲಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಯಾವುದೇ ಹೋಟೆಲ್ ಆಗಲಿ ಎಲ್ಲೇ ಹೋಗಲಿ ನಿಮ್ಗೆ ಈ ಥರ ಫುಡ್ ಸಿಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿಮ್ಗೆ ಈ ಥರ ಫುಡ್ ಬೇಕಾದರೆ ವೈಶಾಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ನಮ್ಮ ಸತ್ಯಂ ಟಿ ವಿಯಿಂದ ನಿಮ್ಗೆ ಹೇಳ್ತಾ ಇರೋ ಒಂದು ವಿಶೇಷ. ವೈಶಾಲಿ ಅವರಿಗೆ ಭೇಟಿ ಕೊಡಿ, ಈ ಥರ ಸ್ನ್ಯಾಕ್ಸ್ ನಿಮಗೂ ಅವ್ರು ಹೇಳ್ಕೊಡ್ತಾರೆ. ನೀವು ಅವ್ರೇನು ಮಾಡುವಂಥ ಪದಾರ್ಥಕ್ಕೆ ಏನೇನು ಬೇಕಂತ ಹೇಳಿದ್ದಾರೆ ಅದನ್ನೆಲ್ಲ ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿ, ನೀವು ಹೊಸ ಥರ ಕಲ್ಮಿ ವಡ ವಡೆ ಅಂತ ಒಂದು ಫುಡ್ಡನ್ನು ನೀವು ತಯಾರು ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಧನ್ಯವಾದ.
ನಮಸ್ಕಾರ.